ಇಂದು ಸಂಜೆ ಆರು ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡ್ಲೇಬೇಕು. ಏನದು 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 ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ ಆರು ಗಂಟೆಗೆ.
ಇಂದು ಸಂಜೆ ಆರು ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ, ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡಲೇಬೇಕು. ಏನದು ಏನದು ಏನದು? ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ ಆರು ಗಂಟೆಗೆ.
ಎಂಎಲ್ಸಿ ರಾಜೇಂದ್ರ ಕೊಲೆ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಕೊಲೆಗೆ ಸುಪಾರಿ ಪಡೆದು ಲಕ್ಷ ಲಕ್ಷ ಹಣಕ್ಕೆ ಡೀಲ್ ಆಗಿತ್ತು ಅನ್ನುವಂತಹ ಆರೋಪಗಳು ಕೇಳಿ ಬಂದಿತ್ತು. ಆಡಿಯೋ ಕೂಡ ವೈರಲ್ ಆಗಿತ್ತು. ಸೋಮ ಮನು ಅಕೌಂಟ್ಗೆ ಹಣ ಜಮೆಯೇ ಆಗಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಣ ಜಮೆಯೇ ಆಗಿಲ್ಲ ಮನು ಅಕೌಂಟ್ಗೆ ಐದು ಲಕ್ಷ ಐದು ಲಕ್ಷ ಹಣ ಹಾಕಿದ್ದಾರೆ ಅಂತ ಹೇಳಿದ್ಲು ಪುಷ್ಪ. ಆದ್ರೆ ಕಹಾನಿ ಮೇ ನಯಾ ಟ್ವಿಸ್ಟ್ ಆಗುವ ಸಾಧ್ಯತೆ. ಪುಷ್ಪಾನೇ ಎ ಒನ್ ಆರೋಪಿ ಆಗೋದು ಬಹುತೇಕ ಸಾಧ್ಯತೆ. ವಿಚಾರಣೆಯಲ್ಲಿ ಬಯಲಾಯ್ತಾ ಪುಷ್ಪಾಳ ಪ್ಲಾನ್. ಸತತ ನಾಲ್ಕನೇ ದಿನವೂ ಖಾಕಿಯಿಂದ ಪುಷ್ಪಾಳ ವಿಚಾರಣೆ. ಎಂಎಲ್ಸಿ ರಾಜಣ್ಣ ಅವರ ಕೊಲೆ ಮಾಡೋದಕ್ಕೆ ಅಂತ ಹೇಳಿ ಕೋಟಿ ಕೋಟಿ ಹಣಕ್ಕೆ ಡೀಲ್ ಕೊಡ್ಲಾಗಿತ್ತು ಅನ್ನುವಂತಹ ಆಡಿಯೋ ವೈರಲ್ ಆಗಿತ್ತು. ಆ ಆಡಿಯೋವನ್ನ ಆಧರಿಸಿ ಎಂಎಲ್ಸಿ ದೂರನ್ನ ಕೂಡ ಕೊಟ್ಟಿದ್ರು. ಆದ್ರೆ ಇದೀಗ ವಿಚಾರಣೆ ಆಗುವಂತಹ ಸಂದರ್ಭದಲ್ಲಿ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಐದು ಲಕ್ಷ ಹಣ ತೆಗೆದುಕೊಂಡಿದ್ದಾನೆ ಸೋಮ ಅಂತ ಹೇಳಿ ಆಡಿಯೋದಲ್ಲಿ ಪುಷ್ಪ ಕಲರ್ ಕಲರ್ ಕಾಗೆ ಹಾಸಿದ್ಲು.
ನಿಜವಾಗ್ಲೂ ಸತ್ಯ, ನಾನು ಎಲ್ಲಿ ಬೇಕಾದ್ರೂ ಬಂದು ಪ್ರಮಾಣ ಮಾಡ್ತೀನಿ ಅಂತ ಕೂಡ ಆ ಒಂದು ಆಡಿಯೋದಲ್ಲಿ ಕೇಳಲ್ಪಟ್ಟಿದ್ವಿ. ರಾಖಿ ಅನ್ನೋರ ಜೊತೆ ಮಾತನಾಡಿದ್ರು ಪುಷ್ಪ, ಸೋಮನ ಪರಿಚಯಸ್ಥೆ ಅಂತ ಹೇಳ್ಕೊಂಡು ಮಾತನಾಡಿದ್ಲು. ಅವನ ಜೊತೆಲೆ ಬಹಳಷ್ಟು ಜನ ಕೂಡ ಇದ್ದಾರೆ. ಎಂ ಎಲ್ ಸಿ ರಾಜೇಂದ್ರ ಅವರ ಕೊಲೆಗೆ ಸಂಚನ್ನ ಕೂಡ ರೂಪಿಸಲಾಗಿತ್ತು. ಐದು ಲಕ್ಷ ಹಣ ಕೂಡ ಈಗಾಗಲೇ ಜಮೆ ಆಗಿದೆ. ಇದನ್ನ ನಾನು ಬೇಕಾದ್ರೆ ರಾಜೇಂದ್ರ ಅವ್ರ ಬಳಿ ಬಂದ್ ಹೇಳೋದಕ್ಕೆ ರೆಡಿ ಆಗಿದ್ದೀನಿ ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ಲು. ಇದೀಗ ಆಕೆ ಆಡಿದಂತಹ ಮಾತಿಗೂ ವಿಚಾರಣೆಯಲ್ಲಿ ಬೇರೆ ಬೇರೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಸೋಮನನ್ನ ಇದೀಗ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ವಿಚಾರಣೆ ನಡು ನಡೆಯುವಂತಹ ಸಂದರ್ಭದಲ್ಲಿ ಹೊಸ ಟ್ವಿಸ್ಟ್ ಆಗ್ತಾ ಇದೆ, ಟ್ವಿಸ್ಟ್ ಸಿಗ್ತಾ ಇದೆ. ಅದು ಕೂಡ ಪುಷ್ಪನೇ ಇಲ್ಲಿ ಎ ಒನ್ ಆರೋಪಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಒಂದ್ ಕಡೆ ಸೋಮನ ಅಕೌಂಟ್ಗೆ ಐದು ಲಕ್ಷ ಹಣೆ ಹಣ ಏನ್ ಜಮಾ ಆಗಿದೆ ಅಂತ ಹೇಳಿದ್ಲು ಪುಷ್ಪ, ಆದ್ರೆ ಆ ಹಣ ವರ್ಗಾವಣೆ ಆಗಿಲ್ಲ. ಜನವರಿಯಲ್ಲೇ ಆರೋಪಿಗಳ ಅನೌಪಚಾರಿಕ ವಿಚಾರಣೆ ರಾಜೇಂದ್ರ ಮತ್ತು ಟೀಮ್ನಿಂದ ವಿಚಾರಣೆ ಮಾಡಿರೋ ಮಾಹಿತಿ ಸಿಗ್ತಾ ಇದೆ. ಆ ವೇಳೆ ಸುಮ್ಮನಾಗಿದ್ದ ಎಂಎಲ್ಸಿ ರಾಜೇಂದ್ರ ಮತ್ತು ತಂಡ ದಿಢೀರ್ ಈ ಪ್ರಕರಣದ ಬಗ್ಗೆ ಅಲರ್ಟ್ ಆಗಿದ್ ಯಾಕೆ? honey trap ಮುನ್ನೆಲೆಗೆ ಬಂದಿದ್ದಕ್ಕೆ ಎಚ್ಚೆತ್ತುಕೊಂಡ್ರೆ ರಾಜೇಂದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ರಾಜ್ಯದಲ್ಲಿ ಯಾವಾಗ honey trap ಪ್ರಕರಣ ಸಾಕಷ್ಟು ಸದ್ದು ಮಾಡೋದಕ್ಕೆ ಶುರುವಾಯ್ತು, ಆಗ ಈ ಒಂದು ದಾಳನ ಉರುಳಿಸಿದ್ರ ರಾಜೇಂದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಯಾಕೆಂದ್ರೆ ಹೈಕಮಾಂಡ್ ಕೂಡ ಮಧ್ಯಪ್ರವೇಶವನ್ನ ಮಾಡಿತ್ತು. ಏನಿದು honey trap ಪ್ರಕರಣ, ಯಾರು ಮಾಡಿದ್ದಾರಂತೆ, ಸದನದಲ್ಲಿ ಯಾಕೆ ಈ ವಿಚಾರವನ್ನ ಬಾಯ್ಬಿಟ್ರಿ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಮಾಡಲಾಗಿತ್ತು. ಅದಕ್ಕೆ ದೂರನ್ನ ಕೊಟ್ಟಿದ್ದೀವಿ ಅಂತ ಕೂಡ ಹೇಳಿದ್ರು. ಆದ್ರೆ ರಾಜೇಂದ್ರ ಅವರು ಕೂಡ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಹೌದು ಆರು ತಿಂಗಳ ಹಿಂದಲೂ ಕೂಡ ನಮ್ಮ ವಿರುದ್ಧ honey trap ಆಗುವಂತಹ ಕೆಲಸಗಳಾಗ್ತಾ ಇದೆ, ಇನ್ನು ನಮ್ಮ ತಂದೆಯವರು ಕೂಡ ಹನಿ ಟ್ರಾಪ್ಗೆ ಒಳಗಾಗಿದ್ದಾರೆ ಅನ್ನುವಂತಹ ಮಾತುಗಳನ್ನ ಆಡಿದ್ರು. ಆದ್ರೆ ಇದ್ಯಾವುದಕ್ಕೂ ಕೂಡ ಸಾಕ್ಷಿಗಳು ಲಭ್ಯ ಆಗಿರ್ಲಿಲ್ಲ. ಏನೇ ಆದ್ರೂ ಪೊಲೀಸ್ ಅಧಿಕಾರಿಗಳು ಕೇಸ್ ದಾಕೊಂಡ್ ದಾಖಲು ಮಾಡ್ಕೊಂಡ್ರು, ವಿಚಾರಣೆ ನಡೆಸಬೇಕು ಅಂದ ಸಂದರ್ಭದಲ್ಲೂ ಕೂಡ ಸಾಕ್ಷಿಗಳು ಬೇಕಾಗುತ್ತೆ. ಎಂಡ್ ಆಫ್ the day ಕೋರ್ಟ್ಗೆ ನಾವು ಸಾಕ್ಷಿಗಳ ಸಮೇತವಾಗಿ ಆರೋಪವನ್ನ ಮಾಡ್ಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರಗಳು ಲಭ್ಯ ಆಗಿರ್ಲಿಲ್ಲ. ಸೊ ಹಾಗಾಗಿ ರಾಜೇಂದ್ರ ಅವರು ನನ್ನ ಮೇಲೆ ಕೊಲೆ ಮಾಡ್ತಾರೆ ಅನ್ನುವಂತಹ ಆರೋಪವನ್ನ ಮಾಡಿದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇತ್ತು. ಇವರ ಗಮನಕ್ಕೆ ಈ ಹಿಂದೆ ಕೂಡ ಈ ವಿಚಾರ ಗೊತ್ತಿತ್ತು, ಆಗ ನೆಗ್ಲೆಕ್ಟ್ ಮಾಡಿ ಈಗ ಯಾಕೆ ವೈಲೆಂಟ್ ಆದ್ರು, ಈಗ ಯಾಕೆ ಈ ಒಂದು ಪ್ರಕರಣವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ರಾಜೇಂದ್ರ ಟೀಮ್ ನಿಂದ ವಿಚಾರಣೆ ಮಾಡಿರುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಆ ಸಂದರ್ಭದಲ್ಲಿ ಸುಮ್ಮನೆ ಇದ್ಬಿಟ್ಟು ಇದೀಗ ಎಂ ಎಲ್ ಸಿ ರಾಜೇಂದ್ರ ಅವರು ಈಗ ಹೋಗಿ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗಾಗಲೇ ಕಂಪ್ಲೇಂಟ್ ಕೊಟ್ಟಾದ ನಂತರ ಅವರೇ ಬಂದು ತನಿಖೆಯನ್ನ ಕೂಡ ಎದುರಿಸ್ತಾ ಇದ್ದಾರೆ. ಏನು ಅಪರಾಧಿಗಳು ಅಂತ ಏನು ಇವ್ರು ಹೇಳ್ತಾ ಇದ್ದಾರೆ, ಆರೋಪಿಗಳು ಅಂತ ಏನು ಹೇಳ್ತಾ ಇದ್ದಾರೆ, ಅವರೇ ಬಂದು ಇದೀಗ ಅಧಿಕಾರಿಗಳ ಮುಂದೆ ಶರಣಾಗಿದ್ದಾರೆ. ಸೊ ಇಲ್ಲಿ ಐದು ಲಕ್ಷ ಹಣ ವರ್ಗಾವಣೆ ಆಗಿದ್ದೆ ಅಂತ ಹೇಳಿ ಈಗಾಗಲೇ ಪುಷ್ಪ ಆಡಿಯೋದಲ್ಲಿ ಮಾತನಾಡಿದ್ರು ರಾಖಿ ಅನ್ನೋರ್ ಜೊತೆ. ಆದ್ರೆ ಈ ಐದು ಲಕ್ಷ ರೂಪಾಯಿ ಹಣ ಏನಿದೆ, ಆದ್ರೆ ಅದು ಇನ್ನೂವರೆಗೂ ಇಲ್ಲಿಯವರೆಗೂ ಕೂಡ ವರ್ಗಾವಣೆ ಆಗಿಲ್ಲ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಹಾಗಿದ್ರೆ ಇಲ್ಲಿ ಏವನ್ ಆರೋಪಿ ಪುಷ್ಪಾನ ಪುಷ್ಪಾಗೆ ಯಾರು ಈ ರೀತಿಯಾಗಿ ಮಾಡೋದಕ್ಕೆ ಹೇಳಿದ್ರು, ಆಕೆಯ ಹಿಂದೆ ಯಾರಿದ್ದಾರೆ, ಈ ಎಲ್ಲ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ.